ನಿಮ್ಮ ಕನಸನ್ನು ರಾಜಿ ಮಾಡಿಕೊಳ್ಳಬೇಡಿ. ಆಮೀರ್_ಖಾನ್. ಯಾರಿಗೂ ಇದನ್ನು ಮಾಡು, ಅದನ್ನು ಮಾಡು ಎಂದು ಹೇಳುವುದು ಕಷ್ಟ. ಏಕೆಂದರೆ ಪ್ರತಿಯೊಬ್ಬರಿಗೂ ಅವರದೇ ಆದ ಆಲೋಚನೆಗಳಿರುತ್ತವೆ. ಅವರು ತಮ್ಮದೇ ಒಂದು ದಾರಿಯನ್ನು ಕಂಡುಕೊಂಡಿರುತ್ತಾರೆ. ಅದೇ ರೀತಿ ನನಗೆ ನನ್ನದೇ ಆದ ಒಂದು ಕನಸು ಮತ್ತು ಗುರಿ ಇದೆ ಮತ್ತು ಅದನ್ನು ರಾಜಿ ಮಾಡಿಕೊಳ್ಳುವುದಕ್ಕೆ ಇಷ್ಟಪಡುವುದಿಲ್ಲ. ನಾನು ಚಿತ್ರಗಳನ್ನು ಆಯ್ಕೆ ಮಾಡಿಕೊಳ್ಳುವ ರೀತಿ ನೋಡಿ ನಾನು ಹೆಚ್ಚು ದಿನ ಚಿತ್ರರಂಗದಲ್ಲಿ ಉಳಿಯುವುದಕ್ಕೆ ಸಾಧ್ಯವೇ ಇಲ್ಲ ಎಂದು ಹಲವಾರು ಜನ ಮಾತನಾಡಿಕೊಂಡಿದ್ದರು. ಏಕೆಂದರೆ ಆ ಚಿತ್ರಗಳೇ ಹಾಗಿರುತ್ತಿದ್ದವು. ಇನ್ನು ನಾನು ಕೆಲಸ ಮಾಡುವ ರೀತಿಯೂ ವಿಚಿತ್ರವೇ. ಕಳೆದ 30 ವರ್ಷಗಳಲ್ಲಿ ನಾನು ನಟಿಸಿರುವುದು 25ರಿಂದ 30 ಚಿತ್ರಗಳಲ್ಲಷ್ಟೇ. ಎಲ್ಲರೂ ಒಂದರ ಹಿಂದೊಂದು ಚಿತ್ರಗಳಲ್ಲಿ ನಟಿಸುತ್ತಾ ಬ್ಯುಸಿಯಾಗಿರುತ್ತಿದ್ದರೆ ನಾನು ಮಾತ್ರ ವರ್ಷಕ್ಕೋ 2 ವರ್ಷಗಳಿಗೋ ಒಂದು ಸಿನಿಮಾ ಮಾಡುತ್ತಾ ಬಂದಿದ್ದೇನೆ. ನಾನು ತಪ್ಪು ಮಾಡುತ್ತಿದ್ದೇನೆ ಎಂದು ಎಲ್ಲರೂ ಹೇಳಿದರು. ನನ್ನ ಹತ್ತಿರದವರದ್ದೂ ಅದೇ ಅಭಿಪ್ರಾಯವಾಗಿತ್ತು. ನನ್ನ ಜೀವನದ ಪ್ರತಿ ಮುಖ್ಯ ನಿರ್ಧಾರವನ್ನು ಕೇಳಿದ ನನ್ನ ಹತ್ತಿರದವರು ನಾನು ತಪ್ಪು ಮಾಡುತ್ತಿದ್ದೇನೆ ಎಂದರು. ಇವತ್ತು ಹಿಂದಿರುಗಿ ನೋಡಿದರೆ ನಾನು ತುಂಬ ದೊಡ್ಡ ಯಶಸ್ಸು ಕಾಣದಿದ್ದರೂ ನನ್ನ ಜೀವನದ ಹಿಂದೆ ನನ್ನದೇ ನಿರ್ಧಾರವಿದೆ. ಬೇರೆ ಯಾರದ್ದೋ ನಿರ್ಧಾರದ ಮೇಲೆ ನಾನು ಬದುಕಿಲ್ಲ ಅಥವಾ ರಾಜಿಯಾಗಿಲ್ಲ ಎಂಬ ಖುಷಿ ನನಗಿದೆ. ನಮಸ್ಕಾರ.